ಕೊಡಗಿನ ವಿದ್ಯಾರ್ಥಿನಿ ಹತ್ಯೆ, ಆರೋಪಿ ಸೆರೆ. ಅವನು ಹಿಡಿದು ಜಾಗ ಸ್ಪಾಟಿಗೆ ಕರ್ಕೊಂಡು ಹೋದರೆ ಸಾಕು, ಅವನ ಮೈ ಮೇಲೆ ದೇವ್ರು ಬರುತ್ತೆ ಅನ್ನೋ ನಾಟಕ. ಕಾಮ ಪಿಶಾಚಿಗಳಿಗೆ ಇದೊಂದು ಪ್ರೊಟೆಕ್ಷನ್, ದೇವರು ಅನ್ನೋ ಒಳ್ಳೆತನ ಪ್ರೊಟೆಕ್ಷನ್ನು. ಇನ್ನೊಂದು ಕಡೆ ಹೆಂಡತಿನ ಗಂಡನೇ ಕೊಲೆ, ಇದು ಎರಡೂ ಹಿಂದೂ. ಇನ್ನೊಂದು ಕೇಸು ಮುಸ್ಲಿಂ ಹುಡುಗ ಹಿಂದೂನ್ ಕೊಂದ ದರಿದ್ರ ಕೆಲಸ ಇವನೊಬ್ಬ. ಆಯಿತಾ? ಎಲ್ಲದಕ್ಕೂ ಕೂಡ ಸಿಮಿಲಾರಿಟಿ ಏನು? ಧರ್ಮ ಬೇರೆ, ಆದರೆ ಸಿಮಿಲಾರಿಟಿ ಒಂದೇ, ಕ್ರುಯಲ್ಟಿ, ಕ್ರೂರತನ, ಬೇರೆ ಇನ್ನೇನು ಅಲ್ಲ. ಆದರೆ ಅದಕ್ಕೆ ಕೊಡೋ ಹೆಸರು ಇವನು ರಾಜಕಾರಣಿಗಳು ದೊಡ್ಡ ದರಿದ್ರದವರು ಇವರು. ಇವ್ರು ಹೇಳೋದು ಕಲ್ಲಪ್ಪ ಮಲ್ಲಪ್ಪ ಮಾಡಲ್ಲ, ಸಲೀಂ ಸಲ್ಮಾನೇ ಮಾಡೋದು. ಏನ್ರಿ ಇದು? ಯಾರೇ ಹೇಳಿದ್ದು ಇವ್ರು ಮಾತ್ರ ಮಾಡೋದು, ಅವ್ರು ಮಾಡಲ್ಲ ಅಂತ? ಇವರ ಕೆಟ್ಟ ಕ್ರೂರ ಕೆಲಸಗಳಿಗೆ ಅವರುಗಳಿಗೆ ಯಾವ ಧರ್ಮನೂ ಇಲ್ಲ. ಅದನ್ನು ಜಸ್ಟ್ ಬಳಸ್ಕೊಂಡು ನೀವು ಕಾಮ ಪಿಶಾಚಿಗಳ ದರಿದ್ರ ಕೆಲಸಕ್ಕಿಂತ ಹೆಚ್ಚಿಗೆ ದೊಡ್ಡ ಕೆಲಸ, ಪಾಪದ ಕೆಲಸ ಏನು ಅಂದರೆ ಸಮಾಜನ ಒಡೆಯೋದು. ಅದು ಯಾರು ಅಂದರೆ ನೀವೇ. ಈ ಬಸವನಗೌಡ ಪಾಟೀಲ್ ಯತ್ನಾಳ್ ಇರ್ಬೋದು, ಮತ್ತೊಬ್ಬ ಇರ್ಬೋದು, ಇವ್ರು ಯಾರೇ ಇರ್ಬೋದು, ಅದರಲ್ಲೇನು ವಿಶೇಷ ಇಲ್ಲ. ಉದಾಹರಣೆಗೆ ನೀವು ಇತ್ತೀಚಿನ ಪ್ರಜ್ವಲ್ ರೇವಣ್ಣ ಕೇಸು ಇಡೀ ಪ್ರಪಂಚದಾದ್ಯಂತ ದರಿದ್ರವಾದ ಕೇಸು, ವಿಚಿತ್ರವಾಗಿದೆ. ಆ ಪ್ರಜ್ವಲ್ ರೇವಣ್ಣ ಕೇಸು ವಿಚಾರವಾಗಿ ಎಲ್ರಿಗೂ ಗೊತ್ತಿದೆ. ಅಮಿತ್ ಶಾ ಪ್ರತಿಯೊಬ್ಬರಿಗೂ ವೀಡಿಯೋ ಸಮೇತ.